Hi friends, welcome to our YouTube channel Manmohiya. I am Manjula. Friends, ನಾವು ಇವತ್ತು ತಿಳ್ಕೊಬೇಕಾಗಿರುವಂಥ ವಿಷಯ ಏನಂದರೆ, ಮೊದಲನೇದಾಗಿ ದೇವರು ಭೂಮಿಯ ಸಮಸ್ತವನ್ನು ಭೂಮಿಯನ್ನು ಸೃಷ್ಟಿ ಮಾಡಿರುವವರಾಗಿದ್ದಾರೆ. ಸೊ ನಾವಿವಾಗ ದೇವರ ಬಗ್ಗೆ ಸ್ವಲ್ಪ ಸ್ಟಾರ್ಟಿಂಗಿಂದ ತಿಳ್ಕೊಂಬರೋಣ. ಆದಿಕಾಂಡದಲ್ಲಿ ನಾವು ನೋಡ್ತಾ ಇದ್ದೀವಿ, ಒಂದನೇ ವಾ ಅಧ್ಯಾಯ ಒಂದನೇ ವಾಕ್ಯದಲ್ಲಿ ಭೂಮಿಯನ್ನು ದೇವರು ಹೇಗೆಲ್ಲ ಸೃಷ್ಟಿ ಮಾಡಿದ್ರು ಅಂತ ನಾವು ನೋಡ್ಕೊಂಡು ಬರೋಣ. ಆದಿಯಲ್ಲಿ ದೇವರು ಆಕಾಶವನ್ನು ಭೂಮಿಯನ್ನು ಸೃಷ್ಟಿ ಮಾಡಿದನು. ಭೂಮಿಯು ಕ್ರಮವಿಲ್ಲದೆಯೂ ಬರಿದಾಗಿಯೂ ಇತ್ತು. ಆದಿಸಾಗರದ ಮೇಲೆ ಕತ್ತಲಿತ್ತು. ದೇವರಾತ್ಮವು ಸಾಗರದ ಮೇಲೆ ಚಲಿಸುತ್ತಿತ್ತು. ಅನಂತರ ದೇವರು ಬೆಳಕಾಗಲಿ ಎಂದು ಆಜ್ಞಾಪಿಸಲು ಬೆಳಕಾಯಿತು. ನೋಡಿ ಫ್ರೆಂಡ್ಸ್, ದೇವರು ಆಕಾಶವನ್ನು ಭೂಮಿಯನ್ನು ಸೃಷ್ಟಿ ಮಾಡಿದರು. ಭೂಮಿಯು ಕ್ರಮವಿಲ್ಲದೆಯೂ ಬರಿದಾಗಿಯೂ ಇತ್ತು. ಹೇಗೇಗೋ ವಿಚಿತ್ರ ವಿಚಿತ್ರವಾಗಿ ಇತ್ತು ಭೂಮಿ. ಅಂದರೆ ಒಂದೇ ಸಮ ಲೆವೆಲ್ ಭೂಮಿ ಇರಲಿಲ್ಲ, ಮತ್ತು ಲೆವೆಲ್ ಭೂಮಿ ಅಂತ ಅನ್ನೋದಕ್ಕಿಂತ ಭೂಮಿ ಅಂತ ಶೇಪೇ ಇರಲಿಲ್ಲ. ಸೊ ಬರಿದಾಗಿಯೂ ಕ್ರಮವಿಲ್ಲದೆಯೂ ಇತ್ತು. ಆದಿಸಾಗರದ ಮೇಲೆ ಕತ್ತಲಿತ್ತು, ಸಮುದ್ರವೆಲ್ಲ ಕತ್ತಲು ಕವಿದಿತ್ತು. ಮತ್ತು ದೇವರಾತ್ಮವು ಸಾಗರದ ಮೇಲೆ ಚಲಿಸುತ್ತಿತ್ತು. ದೇವರಾತ್ಮ ಪವಿತ್ರಾತ್ಮರು ಸಾಗರದ ಮೇಲೆ ಚಲಿಸುತ್ತಿರುವಾಗ ಅವರು ಹೇಳ್ತಾರೆ, ಕತ್ತಲನ್ನು ನೋಡಿ ಅವರು ಬೆಳಕಾಗಲಿ ಎಂದು ಆಜ್ಞಾಪನೆ ಮಾಡಿದರು. ಬೆಳಕಾಗಲಿ ಎಂದು ಆಜ್ಞಾಪನೆ ಮಾಡಿ ಮಾಡುತ್ತಿದ್ದಂತೆಯೇ ಅಲ್ಲಿ ಬೆಳಕು ಸಂಭವಿಸಿತು ಮತ್ತು ಭೂಮಿಯೆಲ್ಲ ಬೆಳಕಾಯಿತು. ಸೃಷ್ಟಿಯ ಎರಡನೇ ವಿವರಣೆ, ದೇವರು ವಿಶ್ವವನ್ನು ಸೃಷ್ಟಿ ಮಾಡಿದರು. ಭೂಮಿಗೆ ಬೆಳಕಾಗಲಿ ಅಂತ ಹೇಳಿದ್ರು, ಬೆಳಕಾಯಿತು. ಮತ್ತು ಎರಡನೆಯ ಸೃಷ್ಟಿ ಏನು ಮಾಡಿದ್ರು ಗೊತ್ತಾ? ದೇವರು ಆ ಬೆಳಕನ್ನು ಒಳ್ಳೆಯದೆಂದು ಕಂಡರು. ದೇವರು ಬೆಳಕನ್ನು ಕತ್ತಲನ್ನು ಬೇರ್ಪಡಿಸಿ ಬೆಳಕಿಗೆ ಹಗಲು ಎಂದು, ಇರುಳಿಗೆ ಕತ್ತಲೆ ಕತ್ತಲೆಗೆ ಇರುಳು ಎಂದು ಹೆಸರಿಟ್ಟರು. ಹೀಗೆ ಸಾಯಂಕಾಲವೂ ಉದಯಕಾಲವೂ ಆಗಿ ಮೊದಲನೆಯ ದಿನವಾಯಿತು. ಅಂದರೆ ದೇವರು ಆ ಬೆಳಕನ್ನ ಒಳ್ಳೆ ಒಳ್ಳೆ ರೀತಿಯಲ್ಲಿ ಕಂಡರು. ಒಳ್ಳೆ ರೀತಿಯಲ್ಲಿ ಅಂತ ಅಂದರೆ ಯಾವುದು ಕೇಡು ಕೆಡುಕುಗಳು, ಸಮಸ್ಯೆಗಳು, ಯಾವುದು ತೊಂದರೆಗಳು, ವಿಘ್ನಗಳು ಯಾವುದು ಇಲ್ಲದೆ ಬೆಳಕನ್ನು ಒಳ್ಳೆಯ ರೀತಿಯಲ್ಲಿ ಕಂಡರು ದೇವರು. ಯಾವುದೇ ಪಾಪ ಯಾವುದು ಇರಲಿಲ್ಲ ಭೂಮಿ ಮೇಲೆ ಅವಾಗ. ಸೊ ದೇವರು ಒಳ್ಳೆಯ ರೀತಿಯಲ್ಲಿ ಕಂಡರು. ಮತ್ತು ಬೆಳಕನ್ನು ಕತ್ತಲನ್ನು ಬೇರ್ಪಡಿಸಿ ಬೆಳಕಿಗೆ ಹಗಲು ಎಂದು, ಬೆಳಕು ಬೆಳಕನ್ನು ಬೇರೆ ಬೇರೆ ಹೆಸರುಗಳಲ್ಲಿ ಕರಿಬೋದಿತ್ತು ನಾವು. ದೇವರೇ ಆವಾಗ ಸೃಷ್ಟಿ ಮಾಡಿ ಹೆಸರಿಟ್ಟರು ಬೆಳಕಿಗೆ ಬೆಳಕು ಎಂದು, ಹಗಲಿಗೆ ಬೆಳಕು ಎಂದು.
ಮತ್ತು ಕತ್ತಲಿಗೆ ಇರುಳು ಎಂದು ಹೆಸರಿಟ್ಟರು ದೇವರು. ಮತ್ತು ಬೆಳಕು ಕವಿದ ಮೇಲೆ ಸಾಯಂಕಾಲವು ಬೆಳಕು ಕವಿದ ಮೇಲೆ ಸಾಯಂಕಾಲವೂ ಹಾಗೆಯೇ ಉದಯಕಾಲವೂ ಸಂಭವಿಸಿತು. ಹೀಗೆ ಮೊದಲನೆಯ ದಿನವಾಯಿತು. ಹೀಗೆ ಫ್ರೆಂಡ್ಸ್, ದೇವರು ದಿನಗಳನ್ನು ಸೃಷ್ಟಿ ಮಾಡಿದರು. ನೋಡಿದ್ರಲ್ವ ಫ್ರೆಂಡ್ಸ್, ದೇವರು ಹೇಗೆಲ್ಲ ದಿನಗಳನ್ನು ಸೃಷ್ಟಿ ಮಾಡಿದ್ರು ಅಂತ. ಇದೇ ರೀತಿ ಒಳ್ಳೆ ಒಳ್ಳೆ ವಿಡಿಯೋಗಳಿಗಾಗಿ, ದೇವರ ವಾಕ್ಯಗಳಿಗಾಗಿ ನನ್ನ ಯೂಟ್ಯೂಬ್ ಚಾನಲ್ನ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ. ಇದೇ ರೀತಿ ಒಳ್ಳೆ ವಾಕ್ಯಗಳಿಗೆ ಇನ್ ಡೆಪ್ತಾಗಿ ತಿಳ್ಕೊಳ್ಳೋಣ. ಮುಂದಿನ ವಿಡಿಯೋ ಮುಂದಿನ ವಿಡಿಯೋ ಆಗಿ ವೆಯ್ಟ್ ಮಾಡ್ತಾ ಇರಿ. ಇದು ಮನ್ಮೋಹಿಯ ಚಾನಲ್, youtube channel. ನಾನು ಮಂಜುಳಾ. ಬಾಯ್.